Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಜಾಥಕ್ಕೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಜಾಥಕ್ಕೆ, ನ್ಯಾಯಪೂರ್ಣ ಜಾಥಕ್ಕೆ. ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಜಾಥವನ್ನು ಬಳ್ಳಾರಿಯಿಂದ ಉದ್ಘಾಟನೆಗೊಂಡು ಇಂದು ಮಾನವಿಗೆ ಆಗಮಿಸಿದೆ. ಇದರ ಒಂದು ಕೊನೆಯ ಕಾರ್ಯಕ್ರಮ ಗುಲ್ಬರ್ಗದಲ್ಲಿ ಮುಕ್ತಾಯಗೊಂಡಿದೆ. ಈ ಒಂದು ಜಾಥಾದಲ್ಲಿ ಬಂದಂತಹ ರಾಜ್ಯದ ವೆಲ್ಫೇರ್ ಪಾರ್ಟಿಯ ಅಧ್ಯಕ್ಷರಾದಂತಹ ಅಡ್ವೊಕೇಟ್ ತಾಹಿರ್ ಹುಸೇನ್ ಅವರಿಗೆ ಮಾನವಿ ಜನತೆ ಪರವಾಗಿ ಮತ್ತು ವೆಲ್ಫೇರ್ ಪಾರ್ಟಿ ಮತ್ತು ವಿವಿಧ ಸಂಘ ಸಂಸ್ಥೆಯ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಪಕ್ಷದ ಉಪಾಧ್ಯಕ್ಷರಂತ ಅಲಿಯಾನ್ ಸಾರಿ ಸಹ ನಾನು ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಹಾಗೂ ಅದೇ ರೀತಿಯಾಗಿ ರಾಜ್ಯದ ಎಲ್ಲ ನಾನು ಹಾರ್ದಿಕ ಸ್ವಾಗತ ಬಯಸುತ್ತಾ ಈ ಒಂದು ಜಾಥಾದ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಮೊಟ್ಟ ಮೊದಲಾಗಿ ನಾನು ಈ ಒಂದು ಮಾನ್ವಿ ಪಟ್ಟಣದ ಸಮಾಜ ಸೇವದ ವೆಲ್ಫೇರ್ ಅಧ್ಯಕ್ಷರಾದಂತಹ ಹನುಮಂತ ಕೋಟೆ ಅವರಿಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು.
ತಾರೀಕಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಮಂಡಳಿಯ ಕಚೇರಿಯ ಎದುರುಗಡೆ ಪ್ರತಿಭಟನೆ ನಡೆಸಿ ಪ್ರತಿ ಜಿಲ್ಲೆಯ ಅಲ್ಲಿನ ಸಮಸ್ಯೆಗಳ ಪಟ್ಟಿಯನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಮಂಡಳಿಯ ಚೇರ್ಮನ್ಗೆ ತಲುಪಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ. ಬಂಧುಗಳೇ, ಹೈದರಾಬಾದ್ ಕರ್ನಾಟಕ ಈ ಭಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಇದನ್ನು ನಮ್ಮ ಹಿರಿಯರು ಹೋರಾಟಗಾರರು ಈ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ, ಎಲ್ಲಿಯ ತನಕ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಸಿಗೋದಿಲ್ಲವೋ ಅಲ್ಲಿಯ ತನಕ ಇದರ ಅಭಿವೃದ್ಧಿ ಸಾಧ್ಯವಾಗಲ್ಲ ಅಂತ ಹೇಳಿ ಈ ಭಾಗಕ್ಕೆ article three seventy one J ತರುವಂತಹ ಪ್ರಯತ್ನ ಮಾಡಿದ್ರು. ಅವರ ಅವರ ಪ್ರಯತ್ನದ ಫಲವಾಗಿ ಈ ಭಾಗಕ್ಕೆ article three seventy one J ಬಂತು. ಅದೇ ರೀತಿ ಈ ಭಾಗಕ್ಕೆ ಒಂದು ವಿಶೇಷ ಮಂಡಳಿಯ ನಿರ್ಮಾಣವೂ ಕೂಡ ಆಯಿತು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡ ಮಂಡಳಿ ನಿರ್ಮಾಣ ಆಯಿತು. ಮತ್ತೆ ಅವತ್ತಿನಿಂದ ಸರ್ಕಾರಗಳು ಏನು ಸಾಮಾನ್ಯ ಬಜೆಟ್ಗಳು ಕೊಡ್ತವೆ ಅದನ್ನು ಹೊರತುಪಡಿಸಿ ರಾಜ್ಯದಿಂದ ವಿಶೇಷವಾದ ಅನುದಾನ ಕೊಡುವ ಒಂದು ಪ್ರವೃತ್ತಿ ಅಲ್ಲಿಂದ ಪ್ರಾರಂಭವಾಯಿತು. ಐನೂರು ಕೋಟಿ ಏನು ಅನುದಾನ ಇದೆ ಅಲ್ಲಿಂದ ಪ್ರಾರಂಭವಾಗಿ ನಮಗೆ ಯಾಕೆ ಬೀದಿಗೆ ಇಳುವ ಈ ಪರಿಸ್ಥಿತಿ ಬರ್ತಿತ್ತು. ನಾವು ಇವತ್ತು ಈ ಜಾಥಾ ಬಂದಿರುವಂತದ್ದು ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆಗೆ. ಅದರ ಪರಿಸ್ಥಿತಿ ಏನಿದೆ ಅಂದ್ರೆ ಈಗಾಗ್ಲೇ ಅಲ್ಲಿ ಕೆಲವು ಮಾಹಿತಿಯ ಪ್ರಕಾರ ನಾವು ಏನು ಆರ್ ಟಿ I ಮುಖಾಂತರ ಪಡ್ಕೊಂಡು ಪಡ್ಕೊಂಡಿದ್ದೇವೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಏನು ಒಂದು ವರ್ಷದ ಆಡಿಟ್ ರಿಪೋರ್ಟ್ ಅನ್ನು ನಾವು ಆರ್ ಟಿ I ಮುಖಾಂತರ ಪಡ್ಕೊಂಡಿದ್ದೇವೆ. ಅದರ ಮಾಹಿತಿಗಳ ಪ್ರಕಾರ ಈ ಜಿಲ್ಲೆಯಲ್ಲಿ, ಅದೇ ವಿಶೇಷವಾಗಿ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಪರಿಸ್ಥಿತಿ, ಇಲ್ಲಿ ನಾಲ್ಕು ಕಳೆದ ನಾಲ್ಕು ವರ್ಷಗಳಲ್ಲಿ ಒಂಬತ್ತು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಇದು ಒಂದು ಕಡಿಮೆ ಸಂಖ್ಯೆ ಅಲ್ಲ, ಇಡೀ ದೇಶದಲ್ಲೇ ಇಂತಹ ಪರಿಸ್ಥಿತಿ ಎಲ್ಲೂ ಕೂಡ ಇಲ್ಲ. ಅದೇ ರೀತಿ ಆರ್ನೂರು ತಾಯಂದಿರು ಕೂಡ ಇದೇ ಡೆಲಿವರಿ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಆಸ್ಪತ್ರೆಯ ಸವಲತ್ತು ಇಲ್ಲದ ಕಾರಣ ಕಳೆದ ನಾಲ್ಕು ವರ್ಷಗಳಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಈ ರಾಯಚೂರು ಮತ್ತು ಯಾದಗಿರಿ ಈ ಎರಡು ಜಿಲ್ಲೆಗಳಲ್ಲಿ ಮತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏಳು ಜಿಲ್ಲೆಗಳಲ್ಲಿ ಮೂವತ್ತು ಲಕ್ಷ ಜನ ರಕ್ತಹೀನತೆಯಿಂದ ಇವತ್ತು ಬಳಲ್ತಾ ಇದ್ದಾರೆ. ಮೂವತ್ತು ಲಕ್ಷ ಜನ. ಇದು ಆರೋಗ್ಯದ ಪರಿಸ್ಥಿತಿ. ಇನ್ನು ಕೃಷಿಯಲ್ಲಿ ನಾವು ನೋಡಿದಾಗ ನಮ್ಮ ಭಾಗದ ಈ ಏಳು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು. ಇಡೀ ರಾಜ್ಯದಲ್ಲಿ ರೈತರೇನು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅದರಲ್ಲಿ ಅತಿ ಹೆಚ್ಚು ರೈತರ ಸಂಖ್ಯೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಸಂಖ್ಯೆ ಈ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳಲ್ಲಿ. ಅದೇ ರೀತಿ ಇನ್ನು ಶಿಕ್ಷಣದಲ್ಲಿ ನಾವು ನೋಡುವಾಗ ಏನು ಪ್ರತಿ ಬಾರಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಫಲಿತಾಂಶ ಬರ್ತದೆ, ಆ ಫಲಿತಾಂಶವನ್ನು ನಾವು ನೋಡಿದಾಗ ಇಪ್ಪತ್ತೈದರಿಂದ ಮೂವತ್ತೊಂದನೇ ಸ್ಥಾನದಲ್ಲಿ ಯಾವಾಗ್ಲೂ ಇರ್ತೀವಿ ನಾವು. ಯಾದಗಿರಿ ಜಿಲ್ಲೆ ಇಪ್ಪತ್ತ ಎಂಟು ಪರ್ಸೆಂಟ್ ಬಂದಿದೆ ಎಸ್ ಎಲ್ ಸಿ ಫಲಿತಾಂಶ. ಕೇವಲ ಘೋಷಣೆಗಳಿಂದ ಅಭಿವೃದ್ಧಿ ಕಲ್ಯಾಣ ಸಾಧ್ಯವಾಗಲ್ಲ. ಈ ಶಿಕ್ಷಣದ ಪರಿಸ್ಥಿತಿ ಯಾಕೆ ಹೀಗಾಗಿದೆ? ಎಂಬತ್ತು ಸಾವಿರ ಸರ್ಕಾರಿ ಹುದ್ದೆಗಳು ಖಾಲಿ ಇದಾವೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಅದರಲ್ಲಿ ಇಪ್ಪತ್ತ ಎರಡು ಸಾವಿರ ಶಿಕ್ಷಕರ ಹುದ್ದೆ ಇನ್ನು ತನಕ ಖಾಲಿ ಇದೆ, ಕಾಯಂ ನೇಮಕಾತಿಗಳಾಗಿಲ್ಲ. ಅದರಿಂದ ಶಿಕ್ಷಣದ
ಸರ್, ವೆಲ್ಫೇರ್ ಪಾರ್ಟಿ ತಾವು ಜಿಲ್ಲಾಧ್ಯಕ್ಷ ಇದ್ದೀರಿ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಾಥಾ ಹಮ್ಮಿಕೊಂಡಿದ್ದೀರಿ, ನಿಮ್ಮ ಹುಟ್ಟಿಲ್ಲ. ಈ ಮಾನ್ವಿಯಲ್ಲಿ ಕಲ್ಯಾಣ ಕರ್ನಾಟಕವಾಗಿ ಅಭಿವೃದ್ಧಿ ಆಗಿದೆ ಅಥವಾ ಇಲ್ವಾ?
ಕಲ್ಯಾಣ ಕರ್ನಾಟಕದ ಹೆಸರಿನಲ್ಲಿ ಏನು ಹೆಸರು ಬದಲಾವಣೆ ಆಯಿತು ಅಷ್ಟೇ, ಅದು ಬಿಟ್ಟು ಮತ್ತೆ ನಮಗೆ ಏನು ಸಿಕ್ಕಿಲ್ಲ. ಹಾಗಾಗಿ ಇದು ಮಾನ್ವಿ ಇರಲಿ ಅಥವಾ ಇಡೀ ಕರ್ನಾಟಕ ಕರ್ನಾಟಕದ ಏಳು ಜಿಲ್ಲೆಗಳಾಗಲಿ, ಎಲ್ಲೂ ಸಹ ನಿಜವಾದ ರೂಪದಲ್ಲಿ ನಾವು ನೆಲದ ಮೇಲೆ ಯಾವುದೇ ಅಭಿವೃದ್ಧಿ ನಾವು ಕಾಣ್ತಾ ಇಲ್ಲ. ಈಗ ನಾವು ನೋಡ್ತಾ ಇದೀವಿ, ಬರೀ ಗುದ್ಲಿ ಪೂಜೆಗಳಾಗ್ತವೆ ಅಷ್ಟೇ, ಪೇಪರ್ ಬರ್ತವೆ, ಮತ್ತೆ ಇಲ್ಲಿರುವ ರಾಜಕಾರಣಿಗಳು ನಡೀತಾರೆ ಅಷ್ಟೇ, ಆದ್ರೆ ಯಾವುದೇ ಅಭಿವೃದ್ಧಿ ನಾವು ಕಾಣಲ್ಲ.
ಹೌದು ಸರ್, ಯಾಕಂತಂದ್ರೆ ಮಾನ್ವಿಯಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈಗ ಗೈನಕಾಲಜಿಸ್ಟ್ ಡಾಕ್ಟರ್ ಕೂಡ ಡಾಕ್ಟರ್ ಇಲ್ಲ. ಯಾಕಂದ್ರೆ ಮೂಲಭೂತ ಸೌಲಭ್ಯಗಳಿಲ್ಲ ಜನರಿಗೆ. ಇಷ್ಟಾದ್ರೂ ಕೂಡ ಈ ದೇಶ ಸುಧಾರಣೆ ಆದ್ರೂ ಕೂಡ ಮಾನವಿ ಯಾಕೆ ಸುಧಾರಣೆ ಆಗ್ತಾ ಇಲ್ಲ? ಈ ರಾಯಚೂರು ಜಿಲ್ಲೆ ಯಾಕೆ ಸುಧಾರಣೆ ಆಗ್ತಿಲ್ಲ ಸರ್?
ರಾಯಚೂರು ನೋಡಿ ಇಡೀ ದೇಶದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶ ಅನ್ನುವಂಥ ಪಟ್ಟ ಇದೆ. ಹಾಗಾಗಿ ಅದರಲ್ಲೂ ಸಹ ಅತ್ಯಂತ ಹಿಂದುಳಿದ ತಾಲೂಕು ಅಂದ್ರೆ ಅದು ಮಾನ್ವಿ ತಾಲೂಕು ಅಂತೇಳಿ ನಮಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಅಭಿವೃದ್ಧಿ ಅಗತ್ಯ ಇದೆ. ಹಾಗಾಗಿ ಇಲ್ಲಿ ಆಸ್ಪತ್ರೆಗಳಲ್ಲಾಗಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಎಲ್ಲ ಕಡೆ ಸಹ ನಮಗೆ ನಾವು ನೋಡ್ತಾ ಇರುವ ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ತಾ ಇದ್ದಾರೆ, ಆದ್ರೆ ಅಲ್ಲಿ ಯಾವುದೇ ವೈದ್ಯರಿಲ್ಲ, ಮಿಷನರಿಗಳಿಲ್ಲ. ಹಾಗಾಗಿ ಮತ್ತು ಅದೆಷ್ಟೋ ಸಾವಿರ ಗಟ್ಟಲೆ ಸ್ಥಾನಗಳು ಇಲ್ಲಿ ಇನ್ನೂ ಖಾಲಿ ಇವೆ, ಶಿಕ್ಷಕರಿಲ್ಲ. ಹಾಗಾಗಿ ನೋಡ್ ನಾವು ನೋಡ್ತಾ ಇದೀವಿ, ಬರೀ ಅದೇನೋ ಗೆಸ್ಟ್ ಟೀಚರ್ಗಳನ್ನ ನಾವು ತಗೊಳ್ಳೋದು ವ್ಯವಸ್ಥೆ ನಾವು ನೋಡ್ತೇವೆ ಅಷ್ಟೇ. ಹಾಗಾಗಿ ಇಲ್ಲಿ ಶಿಕ್ಷಕ ತಗೊಳ್ಳುವ ಅವಸ್ಥೆ ವ್ಯವಸ್ಥೆ ಆಗ್ಬೇಕಂತ.
ಅಲ್ಲ ಸರ್, ಈ ಭಾಗದಿಂದ ಶಾಸಕರು, ಸಂಸದರು, ಸಚಿವರು ಕೂಡ ಇದ್ದಾರೆ. ಯಾಕಂತಂದ್ರೆ ಈ ಭಾಗದ ಸಮಸ್ಯೆಗಳನ್ನು ಅರಿತುಕೊಳ್ಬೇಕು. ಇದೇ ರೀತಿ ಹೋದ್ರೆ ಈ ಜನರ ಪರಿಸ್ಥಿತಿ, ಇಲ್ಲಿನ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋರು ಯಾರು ಸರ್?
ಈಗಾಗಲೇ ನಮ್ಮ ರಾಜ್ಯಕ್ಕೆ ಹೇಳಿದ ಹಾಗೆ ಇಲ್ಲಿರುವಂತಹ ರಾಜಕಾರಣಿಗೆ ಇಚ್ಛಾಶಕ್ತಿ ಬೇಕು, ಆಗ ಮಾತ್ರ ನಾವು ಅಭಿವೃದ್ಧಿ ಆಗಲು ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಇವತ್ತೇನು ವೆಲ್ಫೇರ್ ಪಾರ್ಟಿಯಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಅಂತ ಒಂದು ಜಾಥಾ ಹಮ್ಮಿಕೊಂಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿದೆ ಸರ್ ಅಥವಾ ಇಲ್ವಾ?
ನೋಡಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿದ್ರೆ ನಾನು ಇಲ್ಲಿ ಬರಕ್ಕೆ ಅಗತ್ಯ ಇದ್ದಿಲ್ಲ. ನಾವು ಈಗ Ballari ಯಿಂದ ಕಲಬುರಗಿ ತನಕ ಕಲ್ಯಾಣ ಕರ್ನಾಟಕ ಈ ಅಭಿವೃದ್ಧಿ ಜಾಥಾ ಹೊರಡಕ್ಕಿಂತ ಮುಂಚೆ ನಿರಂತರವಾಗಿ ಮೂರು ತಿಂಗಳು ಸತತವಾಗಿ ಇದರ ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಎಷ್ಟು ಕಲ್ಯಾಣ ಆಗಿದೆ, ವಾಸ್ತವ ಎಷ್ಟಿದೆ ಮತ್ತು ಸರ್ಕಾರ ಎಷ್ಟು ಸುಳ್ಳು ಹೇಳ್ತಾ ಇದೆ ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ನೋಡಿದಾಗ ನಿರಂತರವಾಗಿ ಈ ಭಾಗಕ್ಕೆ ಸರ್ಕಾರಗಳು, ಅದು ಯಾವುದೇ ಸರ್ಕಾರ ಇಲ್ಲಿ ಅನ್ಯಾಯ ಮಾಡ್ತಾ ಬಂದಿದೆ. ಇಲ್ಲಿನ ಶಿಕ್ಷಣವಾಗ್ಲಿ, ಇಲ್ಲಿನ ಆರೋಗ್ಯವಾಗ್ಲಿ, ಇಲ್ಲಿನ ಏನು ಕೃಷಿ ಆಗ್ಲಿ, ಇಲ್ಲಿನ ಸಾಮಾಜಿಕ ನ್ಯಾಯ ಆಗ್ಲಿ, ಉದ್ಯೋಗ ಆಗ್ಲಿ, ಈ ಪ್ರಮುಖ ಕ್ಷೇತ್ರಗಳಲ್ಲಿ ಹೇಗೆ ಕರ್ನಾಟಕದ ಅರ್ಧ ಭಾಗಕ್ಕೆ ನ್ಯಾಯ ಸಿಗ್ತಾ ಇದೆ, ಈ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ. ಇಲ್ಲಿನ ರಾಜಕಾರಣಿಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿನ ರಾಜಕಾರಣಿಗಳು ಅದಕ್ಕೆ ಅದರ ಬಗ್ಗೆ ಅವರು ಚಿಂತನೆ ನಡೆಸಿದ್ರೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಏನು ಕೇಂದ್ರ ಮಂತ್ರಿಗಳು ಆಗಿದ್ದಾರೆ, ಆದ್ರೆ ಆ ಕೇಂದ್ರ ಮಂತ್ರಿಗಳು ಕೂಡ ಇದರ ಬಗ್ಗೆ ಏನು ಕಾಳಜಿ ವಹಿಸ್ತಾ ಇಲ್ಲ. ಹಾಗಾಗಿ ನಮಗೆ ಅನಿವಾರ್ಯವಾಗಿ ಈ ಒಂದು ವಿಷಯ ಇವತ್ತು ಎತ್ಕೊಂಡು ಇಲ್ಲಿ ಬರ್ಲ ಬರುವ ಒಂದು ಅಗತ್ಯ ಆಗಿದೆ. ಖಂಡಿತವಾಗಿಯೂ ದೊಡ್ಡ ದೊಡ್ಡ ಅನುದಾನ ಕೊಡ್ತಾ ಇದ್ದೀವಿ ಅಂತ ನೀವು ಜಾಹೀರಾತು ಮಾತ್ರ ಹಾಕ್ತಾ ಇದ್ದೀರಾ, ಆದ್ರೆ ಆ ಅನುದಾನ ಇಲ್ಲಿನ ರೈತರಿಗಾಗ್ಲಿ, ಇಲ್ಲಿನ ಯುವಕರಿಗಾಗ್ಲಿ, ಇಲ್ಲಿನ ಮಹಿಳೆಯರೇ ಆಗ್ಲಿ, ಇಲ್ಲಿನ ಆಸ್ಪತ್ರೆಗಳಿಗಾಗ್ಲಿ ಯಾವುದಕ್ಕೂ ಆ ಅನುದಾನ ಸಿಗ್ತಾ ಇಲ್ಲ. ಕೇವಲ ಕೌಡೆ ಕಾಸಿನ ಏನು ನೀವು ಕಮಿಷನ್ ಬರುವಂತ ದಂಧೆಗಳು ಏನಿದಾವೆ, ಕಳಪೆ ಕಾಮಗಾರಿಗಳು ಮಾಡಿಕೊಂಡು ಜೇಬಲ್ಲಿ ಕಮಿಷನ್ ಹಾಕೊಂಡು ನೀವು ಹೋಗುವಂತ ಕೆಲಸ ಮಾಡ್ತಾ ಇದ್ದೀರಾ.
ಅಲ್ಲ ಸರ್, ಏನಂತಂದ್ರೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜಕಾರಣಿಗಳು ಮಾತ್ರ ಕಲ್ಯಾಣ ಕರ್ನಾ ಕಲ್ಯಾಣವಾಗಿದ್ದಾರ ಅಥವಾ ಜನರು ಕಲ್ಯಾಣವಾಗಿದ್ದಾರ?
ನಾವು
ಯಾಕೆ ಈ ದುರಾಡಳಿತ ಈ ಭಾಗದಲ್ಲಿ?
ನಾವು ಅದರ ಬಗ್ಗೆ ಕೂಡ ಸ್ಟಡಿ ಮಾಡಿದಾಗ ಒಂದು ಅಚ್ಚರಿಯ ಸಂಗತಿ ನಮ್ಮ ಮುಂದೆ ಬಂದಿದೆ. ಏನಂದ್ರೆ, ದಕ್ಷಿಣ ಕರ್ನಾಟಕದ ರಾಜಕಾರಣಿಗಳಕ್ಕಿಂತ ಹೆಚ್ಚು ಈ ಭಾಗದ ರಾಜಕಾರಣಿಗಳು ಅತಿ ಶ್ರೀಮಂತರಾಗಿದ್ದಾರೆ. ಇಲ್ಲಿನ ಜನ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ, ಇಲ್ಲಿನ ರಾಜಕಾರಣಿಗಳು ಶ್ರೀಮಂತರಾಗ್ತಾ ಇದ್ದಾರೆ. ಇಲ್ಲಿ ನೀವು ಆಯ್ಕೆ ಮಾಡಿ ಅವರನ್ನು ಕಳಿಸ್ತೀರಾ, ಅವರು ಇಲ್ಲಿಂದ ಆಯ್ಕೆ ಆದ ಕೂಡಲೇ ತಮ್ಮ ಕುಟುಂಬ ಸಮೇತ ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ. ಈ ರೀತಿ ಅವರು ತಮ್ಮ ಆದಾಯ ಮಾಡಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಯಾವುದೇ ರೀತಿಯ ಕಾಳಜಿ ವಹಿಸ್ತಾ ಇಲ್ಲ.
ಅಲ್ಲ ಸರ್, ಈ ರೀತಿ ಸಮಸ್ಯೆ ಆದ್ರಿಗಿಲ್ಲ ಜನರ ಸಮಸ್ಯೆ ಕೇಳೋರು ಯಾರು? ಇಲ್ಲಿನ ಇಲ್ಲಿ ಈ ಭಾಗದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು, ಸಚಿವರು ಮತ್ತು ಸಂಸದರು ಬೆಂಗಳೂರು ಭಾಗದಲ್ಲಿ ಕುಳಿತುಕೊಂಡ್ರೆ ಜನರ ಸಮಸ್ಯೆ ಕೇಳೋರು ಯಾರು? ಇಲ್ಲಿನ ದಿವಾಳಿತನ ಪರಿಸ್ಥಿತಿಯನ್ನು ಅರಿತುಕೊಳ್ಳೋರು ಯಾರು ಸರ್?
ನಾವು ಅದೇ ಕೇಳ್ತಾ ಇರೋದು ಸರ್ಕಾರಕ್ಕೆ, ಕೇವಲ ನೀವು ವೈಮಾನಿಕ ಸಮೀಕ್ಷೆ ಮಾಡಿಕೊಂಡು ಬೆಂಗಳೂರಲ್ಲಿ ಕುತ್ಕೊಂಡು ಸಮಿತಿಗಳ ಮೇಲೆ ಸಮಿತ, ಈಗ ನಂಜು ನಂಜುಂಡಪ್ಪ ವರದಿ ಸಮಿತಿ ನೀವು ರಚನೆ ಆಯ್ತು, ಅದರ ಕೆಲವೊಂದು ರೆಕಮೆಂಡೇಶನ್ಗಳಿದೆ, ಅದು ಅನುಷ್ಠಾನಕ್ಕೆ ತರಲಿಕ್ಕೆ ಅದರ ಬಗ್ಗೆ ಇನ್ನೊಂದು ಸಮಿತಿ ಮಾಡಿದ್ದೀರಾ. ಅಂದ್ರೆ ಸಮಿತಿ ಮೇಲೆ ಸಮಿತಿ, ಸಮೀಕ್ಷೆ ಮೇಲೆ ಸಮೀಕ್ಷೆ ಮಾಡ್ತಾ ಇದ್ದೀರಾ. ಈಗ ಜನರಿಗೆ ಏನು ಅಗತ್ಯ ಇದೆ ಅದು ಮಾಡುವ ಬದಲು ನೀವು ಅಲ್ಲಿ ಕೂತ್ಕೊಂಡು ಅದೇ ಮಾಡ್ತಾ ಇದ್ದೀರಾ. ನಿಮಗೆ ಇಲ್ಲಿನ ಜನರ ಸಂಕಷ್ಟ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಈ ಭಾಗಕ್ಕೆ ನೀವು ಭೇಟಿ ಕೊಡ್ಬೇಕು, ಇಲ್ಲಿ ಕೆಳತ ಹೊರಗೆ ಬರ್ಬೇಕು, ಇಲ್ಲಿ ಇಲ್ಲಿನ ಹಳ್ಳಿಗಳಿಗೆ ನೀವು ಬರ್ಬೇಕು, ಇಲ್ಲಿನ ಸಂಕಷ್ಟ ಕೇಳ್ಬೇಕು ನೀವು. ಇಲ್ಲಿ ಏನಾದ್ರು ಹೋರಾಟ ಮಾಡ್ಲಿಕ್ಕೆ ಜನ ಸಿದ್ಧರಾದ್ರೆ ಅವ್ರಿಗೆ ಬೆಂಗಳೂರಿಗೆ ಕರಿತೀರಾ, ಬೆಂಗಳೂರಿಗೆ ಕರೆದು ಅವರು ಹತ್ತಾರು ದಿನ ಅಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡಿ ವಾಪಸ್ ಮನೆಗೆ ಹೋಗ್ತಾರೆ. ಈ ರೀತಿಯ ಒಂದು ಪರಿಸ್ಥಿತಿ ಏನಿದೆ, ಅದಕ್ಕಾಗಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಈ ಭಾಗದಲ್ಲಿ ಸ್ವತಃ ನಾವೇ ಸಂಚರಿಸಿ ಇಲ್ಲಿನ ಜನರಿಂದ ಜನರ ಜೊತೆ ಮಾತಾಡಿ ಇಲ್ಲಿನ ನೈಜ ಸಮಸ್ಯೆಗಳೇನಿದ್ದಾವೆ ಅದು ಪ್ರತಿ ಜಿಲ್ಲೆಯ ಸಮಸ್ಯೆಗಳಿಗೆ ನಾವು ಈ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ನಿಗಮದ ಮಂಡಳಿಯ ಕಚೇರಿ ಏನಿದೆ ಅಲ್ಲಿ ಹೋಗಿ ಜಿಲ್ಲಾವಾರು ಸಮಸ್ಯೆಗಳ ಪಟ್ಟಿಯನ್ನು ಕೊಡುವಂತಹ ಕೆಲಸ ಇವತ್ತು ಮಾಡಿ, ಒಂದು ಕಡೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತಹ ಕೆಲಸ, ಅದೇ ರೀತಿ ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.